ಬಂಡವಾಳ ಬಂದು ಹದಿನೈದು ಕೋಟಿ. ಕಟ್ಟಕ್ಕೆ ಶುರು ಮಾಡಿ ಸುಮಾರು ಒಂದು ವರ್ಷ ಆಯಿತು. ಇತ್ತೀಚೆಗೆ ಒಂದು ತಿಂಗಳಿಂದ ಇಟ್ಟಿಗೆ ತಯಾರು ಶುರು ಮಾಡಿದ್ದಾರೆ. ನೋಡಿ, ಇದು ಎಸ್ ಎನ್ ಆರ್ ಇಟ್ಟಿಗೆ ಕಾರ್ಖಾನೆ, ಚಿಂತಾಮಣಿ ನಗರ, ಚಿಂತಾಮಣಿ ತಾಲೂಕಿನಲ್ಲಿ ಚಿನ್ನಸಂದ್ರ ಗ್ರಾಮದ ಬಳಿ S N R bricks industries ಎಂಬ ಕಾರ್ಖಾನೆಯನ್ನು ಶುರು ಮಾಡಿದ್ದು ಸುಮಾರು ಒಂದು ವರ್ಷದ ಹಿಂದೆ, ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕ ನಾಲ್ಕರ ವರ್ಷದಲ್ಲಿ ಪ್ರಾರಂಭಿಸಿ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಇದನ್ನು ಉದ್ಘಾಟನೆ ಮಾಡಿ ಇದನ್ನು ನಾವು ಇಟ್ಟಿಗೆ ತಯಾರು ಮಾಡುತ್ತಿರುವಂತಹ ಕಾರ್ಖಾನೆಯನ್ನು ಕಾಣಬಹುದಾಗಿದೆ ಸ್ನೇಹಿತರೆ. ಸುಮಾರು ಹದಿನೈದು ಕೋಟಿ ವೆಚ್ಚದಲ್ಲಿ ಈ ಕಾರ್ಖಾನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹದಿನೈದು ಕೋಟಿ ಬಜೆಟಲ್ಲಿ ಇಂತಹ ದೊಡ್ಡ ಕಾರ್ಖಾನೆಯನ್ನು ನಿರ್ಮಾಣ ಮಾಡಿರೋದು ಒಂದು ಒಳ್ಳೆಯ ಸುದ್ದಿ. ಮತ್ತು ಇಟ್ಟಿಗೆಗಳ ಕ್ವಾಲಿಟಿ ಬಂದು ಬೆಸ್ಟ್ ಕ್ವಾಲಿಟಿ ಇದೆ ಸ್ನೇಹಿತರೆ. ನೋಡಿ, ಈ ಕಡೆ ಎಲ್ಲ ಇಟ್ಟಿಗೆ ಆಲ್ರೆಡಿ ತಯಾರು ಮಾಡಿ ಎಲ್ಲ ಡ್ರೈ ಡ್ರೈಯಿಂಗ್ ಪೊಸಿಷನಲ್ಲೆಲ್ಲ ಇಟ್ಟಿದ್ದಾರೆ. ಎಲ್ಲ ಕಂಪಾರ್ಟ್ಮೆಂಟ್ ಥರ ಎಲ್ಲ ಜೋಡಣೆ ಮಾಡಿ ಈಸಿ ಕ್ಯಾರಿ ಮಾಡೋದಕ್ಕೆ ಒಂದು ಟೇಬಲ್ ಥರ ಸ್ಟ್ಯಾಂಡುಗಳಲ್ಲಿ ಫಿಕ್ಸ್ ಮಾಡಿದ್ದಾರೆ ಸ್ನೇಹಿತರೆ. ಈ ಇಟ್ಟಿಗೆಗಳು ಎಲ್ಲ ಮಿಷನರಿ ಮಿಷನರಿಯಿಂದನೇ ತಯಾರು ಮಾಡಲಾಗಿದೆ. ನೋಡಿ, ಇದು ಸೌದೆಯಿಂದ ನಾವು ಇಟ್ಟಿಗೆಗಳನ್ನು ಸುಡುವಂತಹ ಒಲೆ. ಈ ಎಸ್ ಎನ್ ಆರ್ ಈ ಎಸ್ ಎನ್ ಆರ್ ಇಟ್ಟಿಗೆಗಳು ಸುಮಾರು ಒಂದು ಇಟ್ಟಿಗೆ ಬೆಲೆ ಹತ್ತು ರೂಪಾಯಿ ಹತ್ತು ರೂಪಾಯಿ ಇಟ್ಟಿಗೆ ಬೆಲೆ ಇದೆ. ನೋಡಿ, ಯಾವ ರೀತಿ ಸ್ಟ್ರಕ್ಚರ್ ಇದೆ, ತುಂಬ ವೆಯ್ಟೇಜ್ ಇದೆ ಸ್ನೇಹಿತರೆ. ಈ ಮಣ್ಣು ಪ್ಯಾಕೇಜು ತುಂಬ ಪ್ಯಾಕ್ ಪ್ಯಾಕ್ ಮಾಡಿ ಇಟ್ಟಿಗೆ ಹೆಂಗೆ ಪ್ರೆಸ್ ಮಾಡ್ತೀರೋ ಕಂಪ್ರೆಸ್ಸು ಆ ರೀತಿ ಇಟ್ಟಿಗೆ ಇದೆ. ಒಳ್ಳೆ ಕ್ವಾಲಿಟಿ ಇದೆ. ಇಂಥ ಕ್ವಾಲಿಟಿ ಇಟ್ಟಿಗೆಗಳು ಸಿಗೋದು ಅಪರೂಪ. ನೋಡಿ, ಇವೆಲ್ಲ ಮೆಷಿನರಿಗಳಿಂದ ಮೆಷಿನ್ಗಳಲ್ಲೇ ಮಾಡಿರುವಂಥ ಇಟ್ಟಿಗೆಗಳು. ಸುಮಾರು ಇಟ್ಟಿಗೆಗಳನ್ನು ನಾವು ಬಲ್ಕಾಗಿ ಮ್ಯಾನುಫ್ಯಾಕ್ಚರ್ ಮಾಡಿ ಬಲ್ಕಾಗಿ ಪ್ರೊಡಕ್ಷನ್ ಮಾಡಿ ಎಲ್ಲ ಡ್ರೈಯಿಂಗ್ ಪೊಸಿಷನಲ್ಲಿ ಇಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಈ ಮಣ್ಣನ್ನು ಸಾಗಣೆ ದೊಡ್ಡ ಇಂಡಸ್ಟ್ರಿ ಆಗಿರೋದ್ರಿಂದ ನೋಡಿ ಎಲ್ಲ ಇಂಥ ವೇಸ್ಟೇಜು ಇಟ್ಟಿಗೆ ಅಥವಾ ಇನ್ನಿತರೆ ಸಾಮಗ್ರಿಗಳನ್ನು ಈಸಿಯಾಗಿ ಸಾಗಣೆ ಸಾಗಣೆ ಮಾಡಲು ವೆಹಿಕಲ್ಸನ್ನು ನೋಡಿ ಈ ರೀತಿಯಾದಂತಹ ವೆಹಿಕಲ್ಸನ್ನು ಯೂಸು ಮಾಡ್ತಾಯಿದ್ದಾರೆ. ನೋಡಿ, ಇಂಥವು ಪ್ರೆಸೆಂಟು ಇವಾಗ ಎರಡು ಇದ್ದಾವೆ ನೋಡಿ ಸ್ನೇಹಿತರೆ, ಎರಡು ವೆಹಿಕಲ್ಸ್ ಇದ್ದಾವೆ ನೋಡಿ ಸ್ನೇಹಿತರೆ. ಇದು ಮೆಷಿನರಿಗಳು ಎಲ್ಲ ಇಂತಹ ಮೆಷಿನ್ಸಿಂದನೇ full total main work hundred ಪರ್ಸೆಂಟಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಪ್ರೋಸೆಸ್ ವರ್ಕ್ ನಡೀತಾ ಇರೋದು ಈ ಮೆಷಿನರಿಯಿಂದನೇ.
ಇವೆಲ್ಲ ಬೆಲ್ಟ್ ಸಿಸ್ಟಮ್, ಮೋಟ್ರ್ ಸಿಸ್ಟಮ್ಮು. ಈ ಸಿಸ್ಟಮ್ ಟೆಕ್ನಾಲಜಿ ಮುಖಾಂತರ ಇಟ್ಟಿಗೆಗಳು ತಯಾರು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ತಾವು. ನೋಡಿ, ಇದು ಮೋಟ್ರ್ ಬಂದು ಹೆವಿ ಮೋಟ್ರು ಸ್ನೇಹಿತರೆ. ಈ ಮೋಟ್ರನ್ನು ಬೆಲ್ಟ್ ಕನೆಕ್ಟ್ ಮಾಡಿ ಈ ಬೆಲ್ಟ್ಗಳಿಂದನೇ ಎಲ್ಲ ಇಟ್ಟಿಗೆಗಳು, ಮಣ್ಣು ಎಲ್ಲ ಮೂವ್ ಆಗುವಂತಹ ಸಿಸ್ಟಮ್ ಸ್ನೇಹಿತರೆ. ಸುಮಾರು ಒಂದು ಎರಡು ಎಕರೆ ಪ್ರದೇಶದಲ್ಲಿ ಇಂತಹ ಕಾರ್ಖಾನೆ ನಿರ್ಮಾಣ ಮಾಡಿದ್ದಾರೆ. ಒಂದು ವರ್ಷದಲ್ಲಿ ಕ ಇದು ಸ್ಟಾರ್ಟ್ ಮಾಡಿ, ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿ ಒಂದು ವರ್ಷ ಪೂರ್ತಿ ಕಟ್ಟು ಒಂದು ವರ್ಷ ಆದ ನಂತರ ಇದನ್ನು ಮುಕ್ತಾಯ ಮಾಡಲಾಗಿದೆ. ಒಂದು ವರ್ಷ ಆದಮೇಲೆ ಇದು ಇನಾಗ್ರೇಷನ್ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ ಸ್ನೇಹಿತರೆ ಇಟ್ಟಿಗೆಗಳು. ಈ ಇಟ್ಟಿಗೆಗಳನ್ನು ತಯಾರು ಮಾಡೋದಕ್ಕೆ ಬಿಹಾರ, ಅಸ್ಸಾಂ ಕಡೆಯಿಂದ ಲೇಬರ್ಸ್ ಬಂದಿದ್ದಾರೆ. ಆ ಲೇಬರ್ಸ್ಗೆ ಸುಮಾರು ಒಂದು ವಾರಕ್ಕೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿಯಷ್ಟು ಅವ್ರಿಗೆ ವೇತನ ಅಥವಾ ಕೂಲಿ ದರವನ್ನು ನಿಗದಿಪಡಿಸಿ ಅವ್ರಿಗೆ ಒಂದು ವಾರಕ್ಕೆ ಒಂದೊಂದು ಸಾರಿ ಪೇಮೆಂಟನ್ನು ಮಾಡಲಾಗುತ್ತೆ ಸ್ನೇಹಿತರೆ. ಯಾಕಂದರೆ ಸುಮಾರು ಎಂಬತ್ತು ತೊಂಬತ್ತು ಜನ ಅಸ್ಸಾಮಿಗರು ವಲಸೆ ಬಂದು ಇಲ್ಲಿ ಇಟ್ಟಿಗೆಯನ್ನು ನಿರ್ಮಾಣ ಮಾಡಿ ಅವರ ಜೀವನೋಪಾಯವನ್ನು ಹುಡುಕೊಂಡಿರ್ತಾರೆ. ಅದು ಅದರಿಂದ ಅವರಿಗೆ ತಿಂಗಳಿಗೆ, ಒಂದು ವಾರಕ್ಕೆ ಸುಮಾರು ಮೂರರಿಂದ ನಾಲ್ಕು ಲಕ್ಷ ಆಗುವಂತಹ ಸಂದರ್ಭದಲ್ಲಿ ಒಂದು ತಿಂಗಳಿಗೆ ಹನ್ನೆರಡರಿಂದ ಹದಿನೈದು ಲಕ್ಷ ಅವರಿಗೆ ವೇತನವನ್ನು ಅವರ ವೇತನವಾಗಿ ಬರುತ್ತೆ. ಈ ಇಟ್ಟಿಗೆಗಳನ್ನು ನೋಡಿ, ಡೈರೆಕ್ಟ್ ಇಲ್ಲಿಂದ ಅದರಲ್ಲಿ ಮಿಷಿನ್ ಒಳಗಡೆ ಲೋಡು ಅನ್ಲೋಡ್ ಮಾಡಿದ್ರೆ ಡೈರೆಕ್ಟಾಗಿ ನಮಗೆ ಇಟ್ಟಿಗೆಗಳು ನಮಗೆ ಔಟ್ಪುಟ್ ಆಗಿ ಬರುವಂತಹ ಒಂದು ಮಿಷಿನರಿಗಳನ್ನು ಇಲ್ಲಿ ಕಾಣ್ಬೋದು. ಎಲ್ಲ ಬೆಲ್ಟ್ ಸಿಸ್ಟಮು ಎಲ್ಲ ಇಲ್ಲಿಂದ ಇಲ್ಲಿ, ಅಲ್ಲಿಂದ ಅಲ್ಲಿಗೆ ಈ ರೀತಿಯಾಗಿ ನಾವು ಮಿಷಿನ್ಗಳಿಂದ ಇಟ್ಟಿಗೆಗಳನ್ನು ತಯಾರು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ಇಟ್ಟಿಗೆಗಳಿಗೆ ಹತ್ತು ರೂಪಾಯಿ ಬೆಲೆ ನಿಗದಿಪಡಿಸಿದ್ದಾರೆ. ಹತ್ತು ರೂಪಾಯಿ ಏನೋ ಪ್ರೆಸೆಂಟ್ ಸಿಚುವೇಶನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹತ್ತು ರೂಪಾಯಿ ಅಂದರೆ ಇದು ಒಳ್ಳೆ ಕ್ವಾಲಿಟಿ ಇಟ್ಟಿಗೆ ಇದೆ. ಯಾವುದೇ ರೀತಿಯಾದಂತಹ ಡ್ಯಾಮೇಜಸ್ ಆಗಲಿ, ಮತ್ತು ಮಣ್ಣು, ಕಲಬೆರಕೆ ಮಣ್ಣಾಗಲಿ, ಮರಳು ಮರಳು ಮಿಶ್ರಿತ ಮಣ್ಣಾಗಲಿ ಯಾವುದೇ ಥರ ಇಲ್ಲ. ಒಳ್ಳೆ ಜಡಿ, ಒಳ್ಳೆ ಕ್ವಾಲಿಟಿ ಆಗಿರುವಂತಹ ಇಟ್ಟಿಗೆಗಳನ್ನು ತೂಕ ತೂಕ ಹೆವಿ ತೂಕ ಇದೆ. ಇದನ್ನು ಒಳ್ಳೆಯ ರೀತಿಯಲ್ಲಿ ನಾವು ಸುಟ್ಟಿರೋದು ಸುಟ್ ಸುಡೋದಕ್ಕೆ ನೋಡಿ ಇಲ್ಲೆಲ್ಲ ಕಂಪಾರ್ಟ್ಮೆಂಟ್ ಎಲ್ಲ ಒಲೆಗಳೆಲ್ಲ ಮಾಡಿದ್ದಾರೆ, ಒಲೆಗಳು ಮಾಡಿದ್ದಾರೆ. ನೋಡಿ, ಎಲ್ಲ ಬರ್ನ್ ಆಗಿದೆ. ಇಲ್ಲೆಲ್ಲ ಕಂಪಾರ್ಟ್ಮೆಂಟ್ಸನ್ನು ಕಾಣಬಹುದು. ನೋಡಿ, ಇಲ್ಲೆಲ್ಲ ಬರ್ನ್ ಮಾಡಿರೋದು ರೆಡಿ ಇದೆ, ಅದು ಮಾರೋದಕ್ಕೆ ರೆಡಿ ಇದ್ದಾವೆ ತಾವು ನೋಡಿ, ಎಲ್ಲ ನೋಡಿ ಮೆಷಿನ್ಗಳೆಲ್ಲ ಇದೆ ಸ್ನೇಹಿತರೆ. ಒಳಗಡೆಯಿಂದ ಆಚೆಗೆ ಬೆಲ್ಟ್ ಮೇಲೇ ಮೂವ್ಮೆಂಟ್ ಮಾಡೋದು, ಡೈರೆಕ್ಟ್ ಟ್ರಾಲಿ, ಟ್ರ್ಯಾಕ್ಟರ್ ಟ್ರಾಲಿ ಒಳಗಡೆನೆ ಅನ್ಲೋಡ್ ಮಾಡೋ ಅನ್ಲೋಡು ಲೋಡ್ ಮಾಡೋದಕ್ಕೆ ಉಪಯೋಗಿಸ್ತಾರೆ. ನೋಡಿ, ಈ ಥರ ಸುಮಾರು ಮೂವತ್ತು ನಲವತ್ತು ಕಂಪಾರ್ಟ್ಮೆಂಟ್ಗಳಿದ್ದಾವೆ. ಈ ಪ್ಯಾಕ್ ಪ್ಯಾಕೆಟ್ ಕಾರ್ಖಾನೆ ವೀಕ್ಷಣೆಗೆ ಬಂದಿದ್ದಾರೆ. ಕಾರ್ಖಾನೆ ಪ್ರಗತಿಯಲ್ಲಿ ಇದೆ. ಕಾರ್ಖಾನೆ ಕಾಮಗಾರಿ ನಡೀತಾ ಇದೆ. ಇದರ ಆಫೀಸ್ ತಯಾರು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.